ಸಮೃದ್ಧ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಮನೆಯ ಮೊದಲ ಪಾಠಶಾಲೆ ಅಂತಾರ್ರಿ, ತಾಯಿಯೇ ಮೊದಲ ಗುರು ಅಂತಾರ್ರಿ. ಈ ಪಾಲಕರು ಮನೆಗಿನ ಪಾಲಕರ ಜವಾಬ್ದಾರಿ ಏನ್ರಿ ಫಸ್ಟ್ ತಂದೆ ತಾಯಿ?
ನಿಜವಾಗ್ಲೂ ಇದು ಭಾಳ ಮಹತ್ವದ್ದು. ಯಾಕಂದರೆ ಅಬ್ಸರ್ವೇಷನ್ ಭಾಳ ಮಾಡ್ತಾರೆ ಮಕ್ಕಳು. ಮಕ್ಕಳು ನಾವು ಹೇಳಿದ್ದು ಮಾಡೋಲ್ಲ, ನಾವು ಮಾಡಿದ್ದು ಮಾಡ್ತಾರೆ. ಅದಕ್ಕೆ ಮನೆ ಒಳಗೆ ಅಪ್ಪ ಅಮ್ಮ,
ಹಾಂ ರೀ.
ಓಣಿ ಒಳಗೆ ಹಿರಿಯರು, ಊರ ಒಳಗೆ ಅಧ್ಯಕ್ಷರು, ಈ ಮಂತ್ರಿ ಮಹೋದಯರು ಮತ್ತು ಈ ಸಮಾಜದೊಳಗೆ ಗುರುಗಳು ಭಾಳ ಎಚ್ಚರದಿಂದ ಇರಬೇಕು.
ಹಾಂ ರೀ.
ಯಾರು ಬಸ್ಸಿನೇ ನಿದ್ದೆ ಮಾಡಿದ್ರೆ ನಡೀತೈತಿ, ಡ್ರೈವರ್ ನಿದ್ದೆ ಮಾಡಿದ ಅಂದ್ರೆ ಎಲ್ಲರೂ ಸಾಯ್ತಾರೆ. ಹಾಗೆ ನಡೆಸುವಂಥವ್ರು, ಒಂದು ಮನೆತನ ನಡೆಸುವವರಾಗಲಿ ಅಥವಾ ಒಂದು ಸಮಾಜ ನಡೆಸುವಂಥವ್ರು, ನಾವು ತಪ್ಪಿದ್ವಿ ಅಂದ್ರೆ ಎಲ್ಲ ಡೆಸ್ಟ್ರಾಯ್ ಆಕೈತಿ. ನಾವು ಬಸ್ಸಿನ ಡ್ರೈವರ ಮಕ್ಕೊಂಡ ಅಂದ್ರೆ ಎಲ್ಲ ಸರ್ವನಾಶ ಆಗ್ತೈತಿ. ಅದಕ್ಕೆ ಅಪ್ಪ ಅಮ್ಮನ ಜವಾಬ್ದಾರಿ. ಹುಡ್ರಿಗೆ ಮೊಬೈಲ್ ನೋಡ್ಬೇಡ ಅಂತ ಅನ್ನೋದು, ಇವ್ರು ನೋಡೋದು. ಮಕ್ಕಳು ಯಾಕೆ ನಮಗೆ ಬೆಲೆ ಕೊಡ್ತಾರೆ? ನಾವು ಹೇಳಿದಂಗೆ ನಾವು ಇರ್ಬೇಕು.
ಹಾಂ ರೀ.
ಅವಾಗ ನಮ್ಮ ಮಾತಿಗೆ ಎಲ್ಲರೂ ಬೆಲೆ ಕೊಡ್ತಾರೆ. ನಾವು ಹೇಳೋದೊಂದು, ನಾವು ಮಾಡೋದೊಂದು. ಅದಕ್ಕೆ ತಂದೆ ತಾಯಿ ಬರೀ ಹಡದ ಕೂಡಲೇ ತಂದೆ ತಾಯಿ ಅಲ್ಲ, ಆ ಮಗುವನ್ನ ಚಂದ ಸಂಸ್ಕಾರ ಕೊಟ್ಟು ಬೆಳೆಸೋ ನಿಜವಾದ ತಂದೆ ತಾಯಿ ಅಂದ್ರೆ ಅವರು ಅಷ್ಟು ಎಚ್ಚರದಿಂದ ಇರಬೇಕು. ಭಾಳ ಜನ ಈಗ ಹಡದು ನಾವು ಅಪ್ಪ ಅಮ್ಮ ಅಲ್ಲ, ಇದು ತಂದೆ ತಾಯಿ ಜವಾಬ್ದಾರಿ ಅಲ್ಲ, ಅವರನ್ನ ಧರ್ಮವಂತರು ಮಾಡೋದು ಮೇನ್.
ಮಕ್ಕಳು.
ಮತ್ತು ನೀವು ಪೂಜೆ ಮಾಡೋದು, ನೀನು ತಿರುಗಾಡೋದು, ನೀ ಮೊದಲು ಪೂಜೆ ಮಾಡು, ನಿನ್ನ ನೋಡಿ ಮಕ್ಕಳು ಕಲೀತಾರೆ. ನೀ ಜಪ ಮಾಡು, ನೀ ದೇವರನ್ನ ಎಷ್ಟು ನಂಬಿ ಅದನ್ನ ಪ್ರಕಾರ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. ಭಾಳ ಸಮಾಜದೊಳಗೆ ಅಪ್ಪ ಅಮ್ಮನ ಪಾತ್ರ ಭಾಳ ದೊಡ್ಡದು.